ನಿಮ್ಮಲ್ಲಿ ಅದೆಷ್ಟೋ ಮಂದಿ I A S I P S ಆಗಬೇಕು, ಒಟ್ಟಾರೆ U P S C clear ಮಾಡಬೇಕು ಅಂತ ಕನಸು ಕಾಣ್ತಿರ್ತೀರಿ. U P S C clear ಮಾಡೋದಕ್ಕೆ ಸರಿಯಾದ ಟೈಮ್ಗೆ ಸರಿಯಾದ ರೀತಿಯ ಕೋಚಿಂಗ್ ಸಿಗಬೇಕು. ಹೀಗಾಗಿ ಉತ್ತಮ ಮಾರ್ಗದರ್ಶನ ನೀಡೋಕೆ ಜನ ಮೆಚ್ಚಿದ I A S Jnani ಸಂಸ್ಥೆ ರೆಡಿಯಾಗಿದೆ. ಪ್ರಮುಖವಾಗಿ Prelims ಎಲಿಮಿನೇಷನ್ ಟೆಕ್ನಿಕ್ಸ್ ಮತ್ತು Mains mental answer writing ನಲ್ಲಿ ನಿಮ್ಮನ್ನ ಸದೃಢಗೊಳಿಸ್ತಾರೆ. ಒಳ್ಳೆ ಹೆಸರು ಮಾಡ್ತಿರುವಂತಹ ಸಂಸ್ಥೆ ಇದು. ಈಗಲೇ ಈ ವಿಳಾಸದ ಮೂಲಕ ಅವರನ್ನ ಭೇಟಿಯಾಗಬಹುದು ಅಥವಾ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಬಹುದು. ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ರಾಜ್ಯದ ಪರಿಸ್ಥಿತಿ ಸದ್ಯ ಎಲ್ಲಿವರೆಗೆ ಬಂದಿದೆ ಅಂದ್ರೆ, ಈ ಕಾನೂನನ್ನು ರೂಪಿಸುವಂತಹ ಅಥವಾ ಕಾನೂನನ್ನು ತಿದ್ದುವಂತ ಅಧಿಕಾರವನ್ನು ಪಡೆದಿರುವಂತಹ ಈ ಜನಪ್ರತಿನಿಧಿಗಳು ಅಂದ್ರೆ ಶಾಸಕರೇ ಸಾಲು ಸಾಲಾಗಿ ಜೈಲು ದರ್ಶನವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಶಾಸಕರ ಜೈಲು ದರ್ಶನದ ಸರದಿಯನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಚಿತ್ರದುರ್ಗದ ವೀರೇಂದ್ರ ಪಪ್ಪಿ ಜೈಲಿಗೆ ಹೋಗಿ ಬಂದ್ರು, ಬಿ ನಾಗೇಂದ್ರ ಜೈಲಿಗೆ ಹೋಗಿ ಬಂದ್ರು, ಸತೀಶ್ ಸೈಲ್ ಜೈಲಿಗೆ ಹೋಗಿ ಬಂದ್ರು, ವಿನಯ್ ಕುಲಕರ್ಣಿ ಸದ್ಯ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿ ಇದ್ದಾರೆ. ಅದು ಕೂಡ ಇವರೆಲ್ಲರೂ ಯಾವ ಪ್ರಕರಣದಲ್ಲಿ ಜೈಲಿಗೆ ಹೋಗ್ತಿದ್ದಾರೆ ಅಂದ್ರೆ ಕೊಲೆ, ಭ್ರಷ್ಟಾಚಾರ, ಬೇರೆ ಬೇರೆ ಪ್ರಕರಣಗಳಲ್ಲಿ. ಇದೀಗ ಬಿಜೆಪಿ ಶಾಸಕರ ಸರದಿ. ಒಂದ್ ಕಾಲದಲ್ಲಿ ಕಾಂಗ್ರೆಸ್ನಲ್ಲೇ ಇದ್ದಂಥವ್ರು, ಅದಾದ ಬಳಿಕ ಅಧಿಕಾರದ ಆಸೆಯಿಂದ ಚಂಗನೆ ಕಾಂಗ್ರೆಸ್ನಿಂದ ಬಿಜೆಪಿಗೆ ಹಾರಿ ಬಂದಂಥವರು, ಅಲ್ಲಿ ಮಂತ್ರಿ ಕೂಡ ಆಗಿದ್ರು Byrathi Basavaraj, ಕೆ ಆರ್ ಪುರದ ಶಾಸಕರು. ಈಗ ಜೈಲು ದರ್ಶನವನ್ನ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ಅದು ಯಾವ ಪ್ರಕರಣ? ರೌಡಿ ಶೀಟರ್ ಒಬ್ಬನ ಕೊಲೆ ಪ್ರಕರಣದಲ್ಲಿ ಶಾಸಕರೇ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ. ಹೆಚ್ಚು ಕಡಿಮೆ ಏಳು ತಿಂಗಳ ಹಳೆ ಪ್ರಕರಣ. ಏಳೆಂಟು ತಿಂಗಳುಗಳ ಕಾಲ ನಮ್ಮ ಪೊಲೀಸರು ಅವರಿಗೆ ಕಾನೂನು ಹೋರಾಟದ ಅವಕಾಶವನ್ನ ಮಾಡಿಕೊಟ್ಟಿದ್ರು, ಅವರನ್ನ ಬಂಧಿಸಿರ್ಲಿಲ್ಲ. ಜನಸಾಮಾನ್ಯರಿಗಾಗಿದ್ರೆ ಅವಕಾಶ ಸಿಗ್ತಾ ಇರಲಿಲ್ಲ ಬಿಡಿ. ಅಂತಿಮವಾಗಿ ಏಳೆಂಟು ತಿಂಗಳುಗಳ ಕಾಲ ಶಾಸಕರು ಕೂಡ ಕಾನೂನು ರೀತಿಯಲ್ಲಿ ಹೋರಾಟವನ್ನ ಮಾಡಿದ್ರು, ಆದ್ರೆ ಎಲ್ಲೂ ಕೂಡ ರಕ್ಷಣೆ ಸಿಗ್ಲಿಲ್ಲ. ಹೀಗಾಗಿ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ನಿನ್ನೆ ಸಿಐಡಿ ಅಧಿಕಾರಿಗಳು ಅವರನ್ನ ಬಂಧಿಸಿದ್ರು. ಬಂಧಿಸಿದ್ರು ಅನ್ನೋದಕ್ಕಿಂತ Byrathi Basavaraj ಸುಪ್ರೀಂ ಕೋರ್ಟ್ನಲ್ಲಿ ಕೊನೆಯದಾಗಿ ಒಂದು ಹೋರಾಟದ ಅವಕಾಶವನ್ನ ಪಡೆದುಕೊಂಡಿದ್ರು. ನಿರೀಕ್ಷಣಾ ಜಾಮೀನಿಗೋಸ್ಕರ ಅರ್ಜಿಯನ್ನ ಹಾಕಿದ್ರು, ಅದರ ಅರ್ಜಿ ವಜಾ ಆಯಿತು. ಗುಜರಾತ್ನ ಅಹಮದಾಬಾದ್ನಲ್ಲಿ ಅಡಗಿ ಕುಳಿತುಕೊಂಡಿದ್ರು. ಇನ್ಯಾವುದೇ ಅವಕಾಶ ಇಲ್ಲ, ಕಾನೂನಿಗೆ ತಲೆಬಾಗ್ಲೇಬೇಕು ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಸ್ವತಃ ಅವರಾಗೆ ಬಂದ್ರು, ಶರಣಾದ್ರು. ಹೀಗಾಗಿ ಇದನ್ನ ಬಂಧನ ಅನ್ನೋದಕ್ಕಿಂತ ಶಾಸಕರ ಶರಣಾಗತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಆದಂತಹ ಪ್ರಕ್ರಿಯೆ. ಕೊನೆಯದಾಗ ಒಂದು ಅವಕಾಶ ಇತ್ತಲ್ಲ ಸುಪ್ರೀಂ ಕೋರ್ಟ್ನಲ್ಲಿ, ಅಲ್ಲೂ ಒಂದಷ್ಟು ಬೆಳವಣಿಗೆ ಆಯ್ತು. ಅದೇನು ಅಂತ ಆರಂಭದಲ್ಲಿ ಗಮನಿಸಿ ಉಳಿದ ಬಳಿಕ ಏನು ಪ್ರಕರಣ ಏನೇನಾಯ್ತು ಆ ವಿಚಾರಕ್ಕೆ ಬರೋಣ. ಸುಪ್ರೀಂ ಕೋರ್ಟ್ನಲ್ಲಿ ಏನಾಯ್ತು ಅಂದ್ರೆ, Byrathi Basavaraj ಪರ ವಕೀಲರು ಸುಳ್ಳು ಹೇಳಿ ಲಾಕ್ ಆಗ್ಬಿಟ್ರು. Byrathi Basavaraj ಹಾಗೆ ಈ ಕೊಲೆ ಪ್ರಕರಣದ ಎ ಒನ್ ಆರೋಪಿ JAGGA ಇದ್ನಲ್ಲ, ಆತನಿಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ ಅಂತ ವಾದಿಸಿ ಬಿಟ್ರು. ಆದ್ರೆ ಸುಪ್ರೀಂ ಕೋರ್ಟ್ನ ಪೀಠದ ಮುಂದೆ, ಮುಖ್ಯ ನ್ಯಾಯಮೂರ್ತಿಗಳ ಪೀಠದ ಮುಂದೆ, ಸೂರ್ಯಕಾಂತ್ ಅವರ ಪೀಠ, ಬೇಕಾದಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಇತ್ತು. ಶಾಸಕರು ಹಾಗೆ ಎ ಒನ್ ಆರೋಪಿ ನಡುವೆ ಸಾಕಷ್ಟು ಸಂಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಅವರಿಬ್ಬರ ನಡುವಿನ ಆತ್ಮೀಯತೆಗೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಮುಖ್ಯ ನ್ಯಾಯಮೂರ್ತಿಗಳೇ ಹೇಳ್ಬಿಡ್ತಾರೆ, ನೀವು ಈ ರೀತಿಯಾಗಿ ಸುಳ್ಳು ಹೇಳದೇ ಇದ್ದಿದ್ರೂ ಕೂಡ ನಾವು ಜಾಮೀನನ್ನ ಕೊಟ್ಬಿಡ್ತಾ ಇದ್ವೇನೋ, ಆದ್ರೆ ಸುಳ್ಳು ಹೇಳಿಬಿಟ್ರಿ, ಹೀಗಾಗಿ ನೀವು ವಿಚಾರಣೆಯನ್ನ ಎದುರಿಸೋದಿಕ್ಕೆ ಅರ್ಹ ವ್ಯಕ್ತಿ, ನೀವು ಜನಪ್ರತಿನಿಧಿ ಕೂಡ ಕೂಡ ಆಗಿದ್ದೀರಿ, ಹೀಗಾಗಿ ವಿಚಾರಣೆಯನ್ನ ಫೇಸ್ ಮಾಡಿ ಎನ್ನುವ ರೀತಿಯಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿ ಬಿಟ್ರು. ಸುಪ್ರೀಂ ಕೋರ್ಟ್ನಲ್ಲಿ ಸತ್ಯ ಹೇಳಿದ್ರೂ ಕೂಡ ಜಾಮೀನು ಸಿಗುವಂತ ಅವಕಾಶ ಇತ್ತೇನೋ, ಅದರ ಸುಳ್ಳು ಹೇಳಿ ಇದೀಗ Byrathi Basavaraj ಲಾಕ್ ಆಗುವಂತ ಪರಿಸ್ಥಿತಿ ಎದುರಾಯಿತು. ಹಾಗಾದ್ರೆ ಏನಿದು ಪ್ರಕರಣ, ಯಾವ ಕಾರಣಕ್ಕಾಗಿ ಇಡೀ ರಾಜ್ಯದಲ್ಲಿ ಈ ಪರಿಯಾದಂತ ಸದ್ದು ಮಾಡಿತ್ತು, ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಬೆಂಗಳೂರಿನ ಭಾರತಿ ನಗರದ ರೌಡಿ ಶೀಟರ್ ಒಬ್ಬ ಇರ್ತಾನೆ. ಆತನ ಹೆಸರು ಶಿವಪ್ರಕಾಶ್ ಅಲಿಯಾಸ್ biklu Shiva ಅಂತ ಹೇಳಿ. ಈ biklu Shiva ಹಾಗೆ ಈ Byrathi Basavaraj ಗ್ಯಾಂಗ್ ನಡುವೆ ಆಗಾಗ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಘರ್ಷ ನಡೀತಾ ಇರುತ್ತೆ. ಪ್ರಮುಖವಾಗಿ Byrathi Basavaraj ನಂಬಿಕಸ್ಥ ಬಂಟ ಆಗಿರುವಂತ ಜಗ್ಗನ ನಡುವೆ ಸಂಘರ್ಷ ನಡೀತಾ ಇರುತ್ತೆ. ಈ JAGGA ಹಾಗೆ Byrathi Basavaraj ನಡುವಿನ ಸಂಬಂಧ ಅಥವಾ ಆತ್ಮೀಯತೆ ಹೇಗೆ ಅಂದ್ರೆ, ಒಂದಷ್ಟು ವಿಚಾರಗಳು ಈಗ ಹೊರಗಡೆ ಬರ್ತಾ ಇದ್ದಾವೆ. ಇವರಿಬ್ರು ಸೇರ್ಕೊಂಡು ಒಂದಷ್ಟು ಜನರಿಗೆ ಭೂಮಿ ವಿಚಾರದಲ್ಲಿ ಬೆದರಿಕೆಯನ್ನ ಹಾಕ್ತಾ ಇದ್ರಂತೆ, ಅಥವಾ ಭೂಮಿಯನ್ನ ಕಬ್ಜಾ ಮಾಡ್ಕೊಳ್ತಾ ಇದ್ರಂತೆ, ನಕಲಿ ಭೂ ದಾಖಲೆಗಳನ್ನ ಸೃಷ್ಟಿ ಮಾಡಿ. ಈ ರೀತಿಯಾದಂತಹ ಆರೋಪಗಳೆಲ್ಲವೂ ಕೂಡ ಇದೀಗ ಸ್ವತಃ ಶಾಸಕ ಹಾಗೆ ಶಾಸಕನ ಬಂಟಾಗಿರುವಂತ ಜಗ್ಗನ ವಿರುದ್ಧ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಇದೇ ಈ ಶಾಸಕರ ಬಣ ಹಾಗೆ ಬಿಕ್ಲು ಶಿವನ ನಡುವೆ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಾಜ್ಯ ನಡೀತಾನೆ ಇತ್ತು. ಮುಂಚೆ ಯಾವುದೋ ಮಹದೇವಪುರ ಸಮೀಪದ ಒಂದು ಭೂಮಿ ವಿಚಾರಕ್ಕೂ ಇದೇ ರೀತಿಯಾಗಿ ಒಂದಷ್ಟು ಜಟಾಪಟಿ ಎಲ್ಲವೂ ಕೂಡ ನಡೆದಿತ್ತಂತೆ. ಅದಾದ ಬಳಿಕ ಕಿತ್ತಗನೂರಿನ ಸಮೀಪ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಒಂದು ಭೂಮಿ ಇರುತ್ತೆ. ಈ biklu Shiva ಏನ್ ಮಾಡಿರ್ತಾನೆ ಅಂದ್ರೆ, ಸಿಂಗಾರೆಡ್ಡಿ ಎಂಬುವರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿ ಪಿ ಎನ್ನ ಪಡೆದುಕೊಂಡಿರ್ತಾನೆ, ಅಂದ್ರೆ ಆ ಭೂಮಿಯ ಹಕ್ಕನ್ನ ಪಡೆದುಕೊಂಡಿರ್ತಾನೆ. ಆದ್ರೆ ಈ ಶಾಸಕರು ಹಾಗೆ ಶಾಸಕರ ಬಣದವರು ಬಿಕ್ಲು ಶಿವನಿಗೆ ಬೆದರಿಕೆ ಹಾಕ್ತಿದ್ರಂತೆ, ನೀನು ಪಡೆದುಕೊಂಡಿರುವಂತ ಜಿ ಪಿ ಎನ್ನ ರದ್ದು ಮಾಡಿ ನಾವ್ ಯಾರಿಗೆ ಹೇಳ್ತೀವೋ ಅವ್ರಿಗೆ ಆ ಭೂಮಿಯನ್ನ ಕೊಡಬೇಕು ಎನ್ನುವಂತ ರೀತಿಯಲ್ಲಿ. ಆದ್ರೆ ಇದಕ್ಕೆ biklu Shiva ಒಪ್ಪಿಗೆಯನ್ನ ಕೊಟ್ಟಿರ್ಲಿಲ್ವಂತೆ. ಹೀಗಾಗಿ ರೌಡಿ ಶೀಟರ್ ಆಗಿರುವಂತ ಬಿಕ್ಲು ಶಿವನಿಗೆ ಶಾಸಕರ ಬಣದವರು ನಿರಂತರವಾಗಿ ಬೆದರಿಕೆಯನ್ನ ಹಾಕ್ತಾ ಇದ್ರಂತೆ. ಕೊನೆಯದಾಗಿ ಆತನ ಕಚೇರಿಗೆ ನುಗ್ಗಿ ಅಲ್ಲೂ ಕೂಡ ದಾಂಧಲೆಯನ್ನ ಮಾಡಿದ್ರಂತೆ, ಆತನನ್ನ ಕಚೇರಿಯಿಂದಲೇ ಓಡಿಸುವಂತ ಕೆಲಸವನ್ನ ಮಾಡಿದ್ರಂತೆ. ಹೀಗಾಗಿ biklu Shiva ಏನ್ ಮಾಡ್ತಾನೆ ಕೊನೆಯದಾಗಿ, ಈ ಭೂ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಶಾಸಕ ಹಾಗೆ ಶಾಸಕರ ಬಣದವರ ವಿರುದ್ಧ ಪೊಲೀಸ್ ಆಯುಕ್ತರು ಹಾಗೆ ಭಾರತೀನಗರ ಪೊಲೀಸರಿಗೆ ಆತ ದೂರನ್ನ ಕೊಟ್ಟಿದ್ದ. ನನಗೆ ಜೀವ ಬೆದರಿಕೆ ಇದೆ, ನನ್ನ ಪ್ರಾಣಕ್ಕೇನಾದ್ರೂ ಆಯ್ತು ಅಂತ ಆದ್ರೆ ಶಾಸಕರಾಗಿರುವಂತ Byrathi Basavaraj ಕಾರಣ ಎನ್ನುವಂತ ರೀತಿಯಲ್ಲಿ. ಆದ್ರೆ ಪೊಲೀಸರು ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಅಂತಿಮವಾಗಿ ಏನಾಗುತ್ತೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಹದಿನೈದನೇ ತಾರೀಕಿನ ಸಂದರ್ಭದಲ್ಲಿ ಬಿಕ್ಲು ಶಿವನ ಮನೆಯ ಮುಂದೆಯೇ, ಬಿಕ್ಲು ಶಿವನ ತಾಯಿಯ ಮುಂದೆಯೇ ರೌಡಿ ಶೀಟರ್ ಆಗಿರುವಂತಹ ಬಿಕ್ಲು ಶಿವನನ್ನ ಅತ್ಯಂತ ಭೀಕರವಾಗಿ ಕೊಚ್ಚಿ ಕೊಲೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ತಕ್ಷಣವೇ ಬಿಕ್ಲು ಶಿವನ ತಾಯಿ ಏನ್ ಮಾಡ್ತಾರೆ, ಅವರು ಕಣ್ಣಾರೆ ತಮ್ಮ ಮಗನ ಕೊಲೆಯನ್ನ ನೋಡಿದ್ರು, ಅವರು ಕೂಡ ಆತಂಕಗೊಂಡು ಬಿಟ್ಟಿದ್ರು. ಹೀಗಾಗಿ ಅವ್ರೇನ್ ಮಾಡ್ತಾರೆ, ಒಂದು ದೂರನ್ನ ಕೊಡ್ತಾರೆ ಭಾರತೀನಗರ ಪೊಲೀಸರಿಗೆ. ಯಾರ್ಯಾರ ವಿರುದ್ಧ? ಇದೇ Byrathi Basavaraj ಹಾಗೆ Byrathi Basavaraj ಗ್ಯಾಂಗ್ನ ವಿರುದ್ಧ ಹೆಚ್ಚು ಕಡಿಮೆ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಮಂದಿಯ ವಿರುದ್ಧ ದೂರು ಕೊಡ್ತಾರೆ. ತಕ್ಷಣವೇ ಪೊಲೀಸರು ಆಕ್ಟಿವ್ ಆಗ್ತಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎ ಒನ್ JAGGA ಆದ್ರೆ ಎ ಫೈವ್ Byrathi Basavaraj ಆಗಿರ್ತಾರೆ. ಅದರ ನಡುವೆ ಬೇರೆ ಬೇರೆ ಒಂದಷ್ಟು ಆರೋಪಿಗಳು ಕೂಡ ಇರ್ತಾರೆ. ಪ್ರಕರಣ ಸಂಬಂಧಪಟ್ಟಾಗ ಹೆಚ್ಚು ಕಡಿಮೆ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಮಂದಿಯನ್ನ ಬಂಧಿಸಿರ್ತಾರೆ. ಆದ್ರೆ ಎ ಒನ್ ಆರೋಪಿಯಾಗಿರುವಂತಹ JAGGA ಇದೇ ಶಾಸಕರ ಸಹಕಾರದಿಂದ ವಿದೇಶಕ್ಕೆ ಆತ ಎಸ್ಕೇಪ್ ಆಗಿರ್ತಾನೆ. ಅಂತಿಮವಾಗಿ ಪೊಲೀಸರು ಆತನನ್ನು ಕೂಡ ಒಂದಷ್ಟು ದಿನಗಳ ಬಳಿಕ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ಕೊನೆಯದಾಗಿ ಉಳ್ಕೊಂಡಿದ್ಯಾರು ಅಂದ್ರೆ ಶಾಸಕರಾಗಿರುವಂತಹ Byrathi Basavaraj ಎ ಫೈವ್ ಆರೋಪಿ ಆಗಿರ್ತಾರೆ. Byrathi Basavarajಗೆ ಕಾನೂನು ಹೋರಾಟಕ್ಕೆ ಅವಕಾಶವನ್ನ ಪೊಲೀಸರೇ ಮಾಡಿಕೊಟ್ರು ಅಂತ ಕಾಣುತ್ತೆ. ಹೀಗಾಗಿ Byrathi Basavaraj ವಿಚಾರಣಾ ನ್ಯಾಯಾಲಯದಲ್ಲಿ ಜಾಮೀನು ಪಡೆಯೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ, ಸಾಧ್ಯ ಆಗ್ಲಿಲ್ಲ. ಅದಾದ ಬಳಿಕ ಹೈಕೋರ್ಟ್ ಮೊರೆ ಹೋಗ್ತಾರೆ. ಹೈಕೋರ್ಟ್ನಲ್ಲೂ ಕೂಡ ಜಾಮೀನು ಅರ್ಜಿ ರಿಜೆಕ್ಟ್ ಆಗುತ್ತೆ. ಆದ್ರೆ ಅದಾದ ಬಳಿಕ ಒಂದಷ್ಟು ಬೆಳವಣಿಗೆ ಹೈಕೋರ್ಟ್ನಲ್ಲಿ ಆಗತ್ತೆ. ಹೀಗಾಗಿ Byrathi Basavaraj ತಾತ್ಕಾಲಿಕವಾದಂತಹ ರಿಲೀಫ್ ಅನ್ನ ಪಡೆದುಕೊಂಡಿರ್ತಾರೆ. ಅಂತಿಮವಾಗಿ ಆ ರಿಲೀಫ್ ಕೂಡ ಮುಕ್ತಾಯ ಆಗಿಬಿಡುತ್ತೆ. ಅಂತಿಮವಾಗಿ Byrathi Basavarajಗೆ ಇದ್ದಂತ ಅವಕಾಶ ಅಂದ್ರೆ ಅದು ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಅವಕಾಶ. ಕೊನೆಯದಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಆದರೆ ಅಲ್ಲೂ ಕೂಡ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗೊಂಡು ಬಿಡುತ್ತೆ. ಹೀಗಾಗಿ Byrathi Basavaraj ಜೈಲು ಸೇರುವಂತ ಪರಿಸ್ಥಿತಿ ಎದುರು ಎದುರಾಗ್ಬಿಡುತ್ತೆ. ಹಾಗಾದ್ರೆ ಈ ಪ್ರಕರಣದಲ್ಲಿ Byrathi Basavaraj ಲಾಕ್ ಆಗಿದ್ದು ಹೇಗೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ಆಗಿದ್ದು ಸಿ ಡಿ ಆರ್ ಅಂತ ಏನ್ ಕರಿತೀವಿ, ಕಾಲ್ ರೆಕಾರ್ಡ್ಸ್, ಆ ಎಲ್ಲ ಡೀಟೇಲ್ ಅನ್ನು ಕೂಡ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಪೀಠದ ಮುಂದೆ ಸಿಐಡಿ ಅಧಿಕಾರಿಗಳ ಪರ ವಕೀಲರು ಇಟ್ಟಿದ್ರು. ಹೀಗಾಗಿ ಅಲ್ಲಿ Byrathi Basavaraj ಲಾಕ್ ಆದ್ರು. ಇನ್ನು ಈ ಪ್ರಕರಣದಲ್ಲಿ ಕಂಪ್ಲೀಟ್ ಆಗಿ ಲಾಕ್ ಆಗಿದ್ದು ಹೇಗೆ ಅಂತ ಒಂದೊಂದು ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ biklu Shiva ಸಾಯೋಕು ಮುನ್ನವೇ Byrathi Basavaraj ಹೆಸರನ್ನ ಮೆನ್ಷನ್ ಮಾಡಿ ಆತ ದೂರನ್ನ ಕೊಟ್ಟಿರ್ತಾನೆ ಒಂದು. ಮತ್ತೊಂದು, ಇದೇ biklu Shivaನ ತಾಯಿ ಕೂಡ biklu Shivaನ ಹತ್ಯೆಯ ಬಳಿಕ ಅವರು ಕೂಡ ದೂರನ್ನ ಕೊಡ್ತಾರೆ, ಅದರಲ್ಲೂ ಕೂಡ ಶಾಸಕರ ಹೆಸರು ಪ್ರಸ್ತಾಪ ಆಗಿರುತ್ತೆ ಎರಡು. ಅದಾದ ಬಳಿಕ ಈ ಪ್ರಕರಣದ ಎ ಒನ್ ಆರೋಪಿಯಾಗಿದ್ದಂಥ JAGGA ಹಾಗೆ Byrathi Basavaraj ನಡುವಿನ ಆತ್ಮೀಯತೆ ಅಥವಾ ಅವರಿಬ್ಬರ ನಡುವಿನ ಸಂಪರ್ಕ ಜಗಜ್ಜಾಹೀರಾಗಿ ಬಿಡುತ್ತೆ. Byrathi Basavaraj ನನಗೂ ಜಗ್ಗನಿಗೂ ಯಾವುದೇ ಸಂಬಂಧವೇ ಇಲ್ಲ ಎನ್ನುವ ರೀತಿಯಲ್ಲಿ ಅದನ್ನ ತೋರಿಸುವಂತ ಪ್ರಯತ್ನವನ್ನ ಪಟ್ಟರೂ ಕೂಡ ಅವರಿಬ್ಬರ ನಡುವಿನ ಸಂಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಸಿಕ್ಕಿಬಿಟ್ಟಿತ್ತು. ಒಂದು ಬೇರೆ ಬೇರೆ ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸಿದಾಗ ಅವರು ಕೂಡ Byrathi Basavaraj ಹೆಸರನ್ನ ಬಾಯ್ಬಿಟ್ಟಿದ್ರು ಒಂದು. ಮತ್ತೊಂದು, ಪೊಲೀಸರಿಗೆ ಸರಿಯಾದ ರೀತಿಯಲ್ಲಿ ತಾಂತ್ರಿಕ ಸಾಕ್ಷಿಯು ಕೂಡ ಬೇಕಾಗುತ್ತಲ್ಲ, ಆ ತಾಂತ್ರಿಕ ಸಾಕ್ಷಿಯು ಕೂಡ ಪೊಲೀಸರಿಗೆ ಸಿಗತ್ತೆ. ಏನೇನು ಅಂದ್ರೆ, ಒಂದು, ಈ JAGGA ಹಾಗೆ Byrathi Basavaraj ನಡುವಿನ ಫೋನ್ ಸಂಭಾಷಣೆಗಳು, ಅವರಿಬ್ಬರ ನಡುವೆ ನಿರಂತರವಾದಂಥ ಸಂಪರ್ಕ ಇದ್ದಂಥ ವಿಚಾರ, ಅದೆಲ್ಲವೂ ಕೂಡ ನೀಟಾಗಿ ಸಿಐಡಿ ಅಧಿಕಾರಿಗಳಿಗೆ ಸಿಕ್ಕಿ ಬಿಡುತ್ತೆ ಒಂದು. ಜೊತೆಗೆ ಕುಂಭಮೇಳಕ್ಕೆ ಇದೇ Byrathi Basavaraj ಹಾಗೆ JAGGA ಇಬ್ರು ಒಟ್ಟಿಗೆ ಹೋದಂತ ವಿಚಾರವೂ ಕೂಡ ಜಗಜ್ಜಾಹೀರಾಗಿಬಿಡುತ್ತೆ. ಹಾಗೆ ಇದೇ Byrathi Basavaraj ಹಾಗೆ JAGGA ಇವರಿಬ್ರು ಬೇರೆ ಬೇರೆ ಒಂದಷ್ಟು ಈ ಭೂಮಿ ವಿಚಾರದಲ್ಲಿ ಏನೇನು ನಡೆಸ್ತಾ ಇದ್ರು ಅದು ಕೂಡ ಬಹಿರಂಗ ಆಗಿಬಿಡುತ್ತೆ. ಅದರ ಜೊತೆಗೆ ಈಗ ಹೊಸದೊಂದು ವಿಚಾರ ಗೊತ್ತಾಗ್ತಾ ಇದೆ. ಸಿಐಡಿ ಅಧಿಕಾರಿಗಳಿಗೆ ಪ್ರಮುಖ ಆಡಿಯೋ ಸಾಕ್ಷಿ ಒಂದು ಸಿಕ್ಕಿದೆಯಂತೆ. ಅದೇನು ಅಂದ್ರೆ, ಇದೇ Byrathi Basavaraj biklu Shivaನಿಗೆ ಬೆದರಿಕೆಯನ್ನು ಹಾಕಿದ್ರಂತೆ. ಲೇ ನಿನ್ನದು ಜಾಸ್ತಿ ಆಯ್ತು, ನಿನಗೊಂದು ಗತಿ ಕಾಣಿಸ್ತೀನಿ ಕಣೋ ಎನ್ನುವಂತ ಆಡಿಯೋ ಅದು biklu Shivaನ ಫೋನ್ನಲ್ಲಿ ಇತ್ತು. ಅದು ಸಿಐಡಿ ಅಧಿಕಾರಿಗಳಿಗೆ ಸಿಕ್ಕಿದೆಯಂತೆ. ಅದೇ ಸಾಕ್ಷಿಯನ್ನ ಪ್ರಮುಖವಾಗಿ ಇಟ್ಕೊಂಡು ಸಿಐಡಿ ಅಧಿಕಾರಿಗಳು ಇದೀಗ Byrathi Basavarajರ ವಿಚಾರಣೆಯನ್ನ ನಡೆಸಲಿದ್ದಾರೆ.
Byrathi Basavaraj ಒಂದಷ್ಟು ದಿನಗಳ ಕಾಲ ಜೈಲಿನಲ್ಲಿ ಕಾಲ ಕಳೀಬೇಕಾಗತ್ತೆ. ಅದಾದ ನಂತರ ಜಾಮೀನು ಪಡೆದು ಹೊರಗಡೆ ಬರ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಆದ್ರೆ ನಮ್ಮ ರಾಜ್ಯದ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಬಿಡ್ತು ಅಂದ್ರೆ, ಈ ಶಾಸಕರು ಅನ್ಸ್ಕೊಂಡಂಥವ್ರು, ಜನಪ್ರತಿನಿಧಿಗಳು ಅನ್ಸ್ಕೊಂಡಂಥವ್ರೆ ಕೊಲೆ ಪ್ರಕರಣದಲ್ಲಿ ಇನ್ನೊಂದರಲ್ಲಿ ಮಗದೊಂದರಲ್ಲೆಲ್ಲ ಜೈಲ್ ಸೇರ್ತಾ ಇದ್ದಾರಲ್ಲ, ಇದು ಮಾತ್ರ ದುಸ್ಥಿತಿ. ಇಲ್ಲಿ ನಮ್ಮೆಲ್ಲರ ಆಶಯ ಏನಪ್ಪಾ ಅಂದ್ರೆ, ಈ biklu Shiva ನ ಹತ್ಯೆ ಮತ್ತೊಂದು ಮಗದೊಂದು biklu Shiva ಏನೋ ಮಹಾತ್ಮ ಅಂತೂ ಅಲ್ವೇ ಅಲ್ಲ ಬಿಡಿ, ಅದು ಬೇರೆ ವಿಚಾರ. ಆದ್ರೆ ಅದರ ಆಚೆಗಿನ ಒಂದಷ್ಟು ವಿಚಾರಗಳು ಹೊರಗಡೆ ಬರಬೇಕು ಅಂತ, ಅದು ಬರುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ JAGGA ಹಾಗೆ Byrathi Basavaraj ಇಬ್ರು ಸೇರ್ಕೊಂಡು ಸಾಕಷ್ಟು ಜನರಿಗೆ ಧಮಕಿ ಹಾಕ್ತಿದ್ರಂತೆ, ಭೂಮಿಯನ್ನ ಕಿತ್ಕೊಳ್ತಿದ್ರಂತೆ, ಇಂಥ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಅಂಥದ್ದೇನಾದ್ರೂ ಹೊರಗಡೆ ಬರುತ್ತಾ ಅನ್ನೋದನ್ನ ಕಾದು ನೋಡೋಣ. ಮುಂದ್ಗಡೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.